ಇನ್ನು ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಸುಗ್ರೀವಾಜ್ಞೆಯ ಮೂಲಕ ಬ್ರೇಕ್ ಅನ್ನ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿತ್ತು. ರಾಜ್ಯಪಾಲರ ಅಂಗಳಕ್ಕೂ ಕೂಡ ಹೋಗಿತ್ತು. ಆದರೆ ರಾಜ್ಯಪಾಲರು ಅದನ್ನು ವಾಪಸ್ ಕಳಿಸಿದ್ರು. ಇದೀಗ ಮತ್ತೊಮ್ಮೆ ಸುಗ್ರೀವಾಜ್ಞೆ ಕರಡು ರಾಜ್ಯಪಾಲರ ಅಂಗಳಕ್ಕೆ ರವಾನೆಯಾಗಿದೆ. ಸುಗ್ರೀವಾಜ್ಞೆಯಲ್ಲಿ ಬದಲಾವಣೆ ಮಾಡದೆ ರಾಜ್ಯ ಸರ್ಕಾರ ಮತ್ತೊಮ್ಮೆ ಕಳಿಸ್ಕೊಟ್ಟಿದೆ. ಸುಗ್ರೀವಾಜ್ಞೆ ಜಾರಿಗೊಳಿಸುವ ಅಗತ್ಯತೆಯ ಬಗ್ಗೆ ರಾಜ್ಯಪಾಲರಿಗೆ ವಿವರಣೆಯನ್ನ ನೀಡಿದೆ ಅನ್ನೋ ಮಾಹಿತಿ. ಕಿರುಕುಳ, ಬಡವರ ಮೇಲಿನ ಒತ್ತಡ, ಅಮಾನವೀಯ ವಸೂಲಾತಿ, ಫೈನಾನ್ಸ್ ಹಾವಳಿ ತಡೆಗಟ್ಟಬೇಕಾದ ಅಗತ್ಯತೆಗಳ ಬಗ್ಗೆ ಸಂಪೂರ್ಣವಾಗಿ ಎರಡನೇ ಬಾರಿ ಕಳಿಸಿಕೊಟ್ಟಿರುವಂತಹ ಸುಗ್ರೀವಾಜ್ಞೆಯಲ್ಲಿ ವಿವರಣೆಯನ್ನ ನೀಡಲಾಗಿದೆ. ಸಾಲದ ಪ್ರಮಾಣವನ್ನು ಆಧರಿಸಿ ದಂಡದ ಮೊತ್ತ ನಿಗದಿ ಮಾಡಿಲ್ಲ. ಸಾಲ ಪಡೆಯುವ ನೀಡುವ ವ್ಯವಸ್ಥೆಗೆ ಧಕ್ಕೆ ಬರದಂತೆ ಸುಗ್ರೀವಾಜ್ಞೆಯನ್ನ ರಚಿಸಲಾಗಿದೆ. ಇದರ ಅಗತ್ಯತೆ ಇದೆ ಅನ್ನೋದನ್ನ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಮತ್ತೊಮ್ಮೆ ರಾಜ್ಯ ಸರ್ಕಾರ ಮುಂದಾಗಿದೆ. ಸುಗ್ರೀವಾಜ್ಞೆಯನ್ನ ಅನುಮೋದನೆ ಮಾಡಿ ಅಂತ ಹೇಳಿ ರಾಜ್ಯಪಾಲರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಾವು ಏನ್ ಸುಗ್ರೀವಾಜ್ಞೆಯನ್ನ ಕಳಿಸಿದ್ವೋ ಅದನ್ನ ಮರುಪರಿಶೀಲಿಸಿ ಅನುಮೋದಿಸಿ ಸ್ಪಷ್ಟನೆಯನ್ನ ಕೋರಿ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲರು ವಾಪಸ್ ಕಳಿಸ್ಕೊಟ್ಟಿದ್ರು. ನೀವು ಸಾಲ ಪಡೆದುಕೊಂಡವರ ಬಗ್ಗೆ ಮಾತನಾಡ್ತಾ ಇದ್ದೀರಿ, ಸಾಲ ಕೊಟ್ಟವರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ಅಂಶಗಳನ್ನ ಮುಂದಿಟ್ಟು ಸ್ಪಷ್ಟನೆಯನ್ನ ಕೇಳಿದ್ರು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಮತ್ತೊಮ್ಮೆ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲರಿಗೆ ರಾಜ್ಯ ಸರ್ಕಾರ ಕಳಿಸ್ಕೊಟ್ಟಿದೆ. ಈಗ ಮತ್ತೆ ಕಳಿಸಿರುವಂತಹ ಸುಗ್ರೀವಾಜ್ಞೆಯಲ್ಲಿ ಒಂದಷ್ಟು ವಿವರಣೆಗಳನ್ನ ಕೂಡ ನೀಡಿದ್ದಾರೆ. ಏನೇನ್ ಸೇರಿಸಿದ್ದಾರೆ ಅಂತ ಹೇಳಿ ಹೇಗೆ ಮತ್ತೊಮ್ಮೆ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸ ಆಗಿದೆ?
ಮಧುಶ್ರೀ, ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಡೆಗಟ್ಟೋದಕ್ಕೆ ಸರ್ಕಾರ ಜಾರಿಗೊಳಿಸೋದಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಆದ್ರೆ ರಾಜ್ಯಪಾಲರು ಸುಮಾರು 4-5 ಅಂಶಗಳನ್ನ ಪ್ರಸ್ತಾಪ ಮಾಡಿ ಅದರ ಬಗ್ಗೆ ಆಕ್ಷೇಪವನ್ನು ಎತ್ತಿ ಅದನ್ನ ವಾಪಸ್ ಕಳಿಸಿದ್ರು. ಈ ಕಾರಣಕ್ಕೋಸ್ಕರ ಇದೀಗ ಸರ್ಕಾರ ಮತ್ತೊಮ್ಮೆ ರಾಜ್ಯಪಾಲರಿಗೆ ತನ್ನ ಮನವಿಯನ್ನ ಸಲ್ಲಿಸಿದೆ. ಮತ್ತೆ ರಾಜ್ಯಪಾಲರ ಅಂಗಳಕ್ಕೆ ಸುಗ್ರೀವಾಜ್ಞೆಯ ಕರಡನ್ನು ಕೂಡ ಇವತ್ತು ರವಾನೆ ಮಾಡಲಾಗಿದೆ. ರಾಜ್ಯಪಾಲರು ಸೂಚಿಸಿದ ಪ್ರಕಾರ ಮತ್ತು ಅವರು ಆಕ್ಷೇಪ ಎತ್ತಿದಂತಹ ಯಾವ ಅಂಶಗಳನ್ನು ಮತ್ತೊಮ್ಮೆ ಕಳಿಸಿದಂತಹ ಸುಗ್ರೀವಾಜ್ಞೆಯ ಕರಡಿನಲ್ಲಿ ಬದಲಾವಣೆಯನ್ನ ಮಾಡಿಲ್ಲ. ಅದರ ಬದಲು ರಾಜ್ಯ ಸರ್ಕಾರ ಒಂದಷ್ಟು ಅಂಶಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿ ರಾಜ್ಯಪಾಲರ ಗಮನ ಸೆಳೆದಿದೆ. ಒಂದು, ಈ ಸುಗ್ರೀವಾಜ್ಞೆ ಜಾರಿಗೊಳಿಸಬೇಕಾದಂತದ ಅಗತ್ಯತೆ ಏನಿದೆ ಅನ್ನುವಂಥದ್ದನ್ನ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದೆ. ಮತ್ತು ಸಾಲದ ಪ್ರಮಾಣವನ್ನ ಆಧರಿಸಿ ನಾವು ದಂಡದ ಮೊತ್ತವನ್ನ ನಿಗದಿ ಮಾಡಿಲ್ಲ ಅನ್ನುವಂತಹ ಅಂಶವನ್ನು ಕೂಡ ರಾಜ್ಯಪಾಲರಿಗೆ ಕಳಿಸಿರುವಂತಹ ಸ್ಪಷ್ಟನೆಯಲ್ಲಿ ತಿಳಿಸಲಾಗಿದೆ. ಅಂದ್ರೆ 3 ಲಕ್ಷ ಮೈಕ್ರೋ ಫೈನಾನ್ಸ್ಗಳು ಕೊಡುವಂತಹ ಅತ್ಯಧಿಕ ಸಾಲದ ಪ್ರಮಾಣ, ಹೀಗಿರುವಾಗ 5 ಲಕ್ಷದವರೆಗೆ ದಂಡ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ರಾಜ್ಯಪಾಲರು ಎತ್ತಿದ್ರು. ಇದೀಗ ಆ ಅಂಶವನ್ನು ಕೂಡ ಯಾವುದೇ ರೀತಿಯ ಬದಲಾವಣೆ ಮಾಡದೇನೆ ಯಾವ ಕಾರಣಕ್ಕೋಸ್ಕರ ಅಷ್ಟು ದೊಡ್ಡ ಮೊತ್ತದ ದಂಡವನ್ನ ವಿಧಿಸಲಾಗಿದೆ ಅನ್ನುವಂತಹ ಒಂದು ವಿವರಣೆಗಳನ್ನ ರಾಜ್ಯ ಸರ್ಕಾರ ಇದೀಗ ನೀಡಿ ರಾಜ್ಯಪಾಲರಿಗೆ ರವಾನಿಸಿದೆ. ಈ ಸುಗ್ರೀವಾಜ್ಞೆ ತಕ್ಷಣಕ್ಕೆ ಜಾರಿಗೆ ಬಂದ್ರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯನ್ನ ತಡೆಗಟ್ಟಬಹುದು, ಅಮಾನವೀಯ ಸಾಲ ವಸೂಲಾತಿ ಕ್ರಮಗಳನ್ನ ನಿಯಂತ್ರಣಕ್ಕೆ ತರಬಹುದು ಮತ್ತು ಸಾಲ ಪಡೆದವರ ಮೇಲೆ ಆಗ್ತಾ ಇರುವಂತಹ ಒತ್ತಡಗಳನ್ನ, ಮಾನಸಿಕ ಕಿರುಕುಳಗಳನ್ನ ತಡೆಯಬಹುದು ಅನ್ನುವಂಥದ್ದನ್ನ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಇದರ ಜೊತೆ ಜೊತೆಗೆ ರಾಜ್ಯಪಾಲರು ಸಾಲ ಕೊಟ್ಟವರ ಬಗ್ಗೆಯೂ ಕೂಡ ನೀವು ಗಮನ ಹರಿಸಬೇಕು ಅನ್ನುವಂತ ಅಂಶವನ್ನ ಪ್ರಸ್ತಾಪ ಮಾಡಿದ್ರು. ಇದರ ಬಗ್ಗೆಯೂ ಕೂಡ ಸ್ಪಷ್ಟನೆ ಕೊಟ್ಟಿರುವಂತಹ ರಾಜ್ಯ ಸರ್ಕಾರ ಸಾಲ ಪಡೆದವರು ಮತ್ತು ಸಾಲ ಕೊಡುವವರ ಮಧ್ಯೆ ಏನ ಸಿಸ್ಟಮ್ ಏನಿದೆ ಆ ಸಿಸ್ಟಮ್ಗೆ ಯಾವುದೇ ರೀತಿಯ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ಬರುತ್ತೆ ಅನ್ನುವಂಥದ್ದನ್ನು ಕೂಡ ವಿವರವಾಗಿ ರಾಜ್ಯಪಾಲರಿಗೆ ವಿವರಣೆಯ ರೂಪದಲ್ಲಿ ಕೊಟ್ಟಿದೆ.
Okay,
ರಾಜ್ಯಪಾಲರು ಆಕ್ಷೇಪ ಎತ್ತಿದ ಯಾವ ಅಂಶಗಳನ್ನು ಕೂಡ ಇದೀಗ ಬದಲಾವಣೆಯನ್ನ ಮಾಡಿಲ್ಲ. ಅದರ ಬದಲು ಯಾಕೆ ಸುಗ್ರೀವಾಜ್ಞೆ ಅಗತ್ಯತೆ ಇದೆ ಅನ್ನುವಂಥದ್ದನ್ನ, ತಕ್ಷಣಕ್ಕೆ ಸುಗ್ರೀವಾಜ್ಞೆಯನ್ನ ಅನುಮೋದನೆಯನ್ನ ರಾಜ್ಯಪಾಲರು ಯಾಕೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡುವಂತಹ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದೆ. ಇದೀಗ ಎರಡನೇ ಬಾರಿ ಇದೀಗ ಸುಗ್ರೀವಾಜ್ಞೆ ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ತಲುಪಿದೆ. ರಾಜ್ಯಪಾಲರು ಇಷ್ಟಕ್ಕೆ ಸಮಾಧಾನಗೊಂಡು ಅಥವಾ ಈ ಒಂದು ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಅಂಕಿತ ಹಾಕಿದ್ರೆ ತಕ್ಷಣಕ್ಕೆ ಸುಗ್ರೀವಾಜ್ಞೆ ಜಾರಿ ಬರಬಹುದು. ಇಲ್ಲದೆ ಹೋದ್ರೆ ಮತ್ತೊಂದಷ್ಟು ರಾಜಕೀಯ ಸ್ವರೂಪವನ್ನ ಈ ಬೆಳವಣಿಗೆ ಪಡೆದುಕೊಂಡ್ರು ಆಶ್ಚರ್ಯ ಇಲ್ಲ ಮಧುಶ್ರೀ.
okay, thank you Prasanna.